ಉತ್ತರಕನ್ನಡ ಜಿಲ್ಲೆಯಲ್ಲಿ ಶರಾವತಿಗೆ ಕಂಟಕ ಎದುರಾದ ಬೆನ್ನಲ್ಲೇ ಕುಮಟಾದ ಅಘನಾಶಿನಿಗೂ ಕುತ್ತು ಬರುವ ಸುಳಿವು ದೊರೆತಿದೆ. ನೆನೆಗುದಿಗೆ ಬಿದ್ದ ಅಘನಾಶಿನಿ ನದಿ ಜೋಡಣೆ ಯೋಜನೆ ಮತ್ತೆ ಸದ್ದು ಮಾಡುತ್ತಿರುವುದು ಜಿಲ್ಲೆಯ ಜನರ ನಿದ್ದೆ ಕೆಡಿಸಿದೆ. ಹೌದು, ಉತ್ತರಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಜಾರಿಯಾದ ಹತ್ತು ಹಲವು ಯೋಜನೆಗಳಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಹಲವಾರು ಸಮಸ್ಯೆಗಳ ನಡುವೆಯೂ ಜೀವನ ಕಟ್ಟಿಕೊಂಡ ಜನರಿಗೆ ಈಗ ಹೊಸ ಯೋಜನೆಗಳು ಜಿಲ್ಲೆಯ ಜನರ ನಿದ್ದೆ ಕೆಡಿಸುವಂತೆ ಮಾಡಿದೆ. ಕೆಲ ವರ್ಷಗಳ ಹಿಂದೆ ಭಾರಿ ಸದ್ದು ಮಾಡಿದ್ದ ಅಘನಾಶಿನಿ ನದಿ ಜೋಡಣೆ ಯೋಜನೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಅಘನಾಶಿನಿ ನದಿಯನ್ನ ಚಿತ್ರದುರ್ಗ ಜಿಲ್ಲೆಯ ವೇದಾವತಿ ನದಿಗೆ ಜೋಡಿಸಿ ವಾಣಿವಿಲಾಸದ ಅಣೆಕಟ್ಟಿಗೆ ನೀರನ್ನು ತುಂಬಿಸುವ ಬೃಹತ್ ಯೋಜನೆ ಜಾರಿಗೊಳಿಸಲು ಸರ್ಕಾರ ಮುಂದಾಗಿರುವ ಬಗ್ಗೆ ಮಾಹಿತಿ ಲಭಿಸಿದೆ. ರಾಜ್ಯದ ಜಲಸಂಪನ್ಮೂಲ ಇಲಾಖೆಯ ಈ ಯೋಜನೆ ಇದಾಗಿದ್ದು, ಸಿದ್ದಾಪುರದ ಬಾಳೆಕೊಪ್ಪದ ಬಳಿ ಅಣೆಕಟ್ಟನ್ನು ನಿರ್ಮಿಸಿ ಅಲ್ಲಿಂದ ನೀರನ್ನ ಪಂಪ್ ಮಾಡಿ ಸುಮಾರು ಮೂವತ್ತೈದು ಟಿಎಂಸಿಯಷ್ಟು ನೀರನ್ನ ಪಂಪ್ ಮಾಡಿ ಗೋಳಿಮಕ್ಕಿ, ಹಾರ್ಸಿಕಟ್ಟ, ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಅಜ್ಜಂಪುರ ಮಾರ್ಗವಾಗಿ ತರೀಕೆರೆ ತಾಲೂಕಿನ ವಾಣಿವಿಲಾಸದ ಜಲಾಶಯಕ್ಕೆ ನೀರನ್ನ ಸಾಗಿಸಲಾಗುವುದು. ಸರ್ಕಾರದ ಮನವಿಯ ಮೇರೆಗೆ ಪ್ರೀ ಪ್ರಿಸಿಬಿಲಿಟಿ ಯೋಜನೆಯನ್ನ ರಾಷ್ಟ್ರೀಯ ಜಲಾಭಿವೃದ್ಧಿ ಸಂಸ್ಥೆ ಸಿದ್ಧಪಡಿಸಿದ್ದು, ಈಗಾಗಲೇ ಇದು ಹೈದರಾಬಾದಿಗೆ ಯೋಜನೆಯನ್ನ ರವಾನಿಸಲಾಗಿದ್ದು, ಸದ್ಯವೇ ದೆಹಲಿ ಕೇಂದ್ರ ಕಚೇರಿಗೆ ಮುಂದಿನ ಹಂತಕ್ಕಾಗಿ ಕಳುಹಿಸುವುದೆಂಬ ಮಾಹಿತಿ ಲಭಿಸಿದೆ. ಈ ಯೋಜನೆಯಿಂದ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮರಗಳ ಮಾರಣ ಹೋಮವಾಗಲಿದ್ದು, ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಉದ್ದದ ಪೈಪ್ಲೈನ್ ಮಾಡುವುದರಿಂದ ಸಂಪೂರ್ಣವಾಗಿ ಪರಿಸರ ನಾಶವಾಗಲಿದೆ. ಅಲ್ಲದೆ ಇಂತಹ ಯೋಜನೆಗಳಿಂದ ಲಕ್ಷಾಂತರ ಕುಟುಂಬಗಳು ತೊಂದರೆಗೊಳಗಾಗಲಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಪಂಪ್ಸೆಟ್ಗಳನ್ನ ಈ ನದಿಯಿಂದ ಪ್ರಯೋಜನ ಪಡೆಯುತ್ತಿದ್ದ ರೈತರ ಜೀವನ ನಾಶವಾಗಲಿದೆ. ಅದು ಅಲ್ಲದೆ ಈ ನದಿಯಲ್ಲಿ ಲಕ್ಷಾಂತರ ವೈವಿಧ್ಯಮಯ ಜೀವ ಸಂಕುಲಗಳು ವಾಸವಾಗಿದ್ದು, ಇವೆಲ್ಲವೂ ಸಂಪೂರ್ಣವಾಗಿ ನಾಶವಾಗುವ ಆತಂಕ ಎದುರಾಗಿದೆ. ಈ ನದಿಯನ್ನೇ ನಂಬಿಕೊಂಡು ಲಕ್ಷಾಂತರ ಜನರು ಬೇರೆ ಬೇರೆ ಉದ್ಯೋಗ ಮಾಡಿಕೊಂಡಿದ್ದಾರೆ. ಅಲ್ಲದೆ ಸಹಸ್ರಾರು ಮೀನುಗಾರರ ಕುಟುಂಬಗಳು ಕೂಡ ಬೀದಿ ಪಾಲಾಗಲಿರುವ ಆತಂಕ ಎದುರಾಗಿದೆ. ಅಲ್ಲದೆ ಕುಮಟಾ ತಾಲೂಕಿನಲ್ಲಿ ತಲೆದೋರುವ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸಲು ಅಘನಾಶಿನಿ ನದಿಯ ನೀರು ಸಾಲುತ್ತಿಲ್ಲ. ಈಗಾಗಲೇ ಕುಮಟಾ ಪಟ್ಟಣಕ್ಕೆ ಸರಬರಾಜು ಆಗುತ್ತಿರುವ ಅಘನಾಶಿನಿ ನೀರನ್ನೇ ಬಳಸಿಕೊಳ್ಳಲಾಗುತ್ತಿರುವ ಮರಾಕಲ್ ಯೋಜನೆಗೆ ಬೇಸಿಗೆಗಾಲದಲ್ಲಿ ನೀರಿನ ಅಭಾವವಾಗುತ್ತಿರುವಾಗ ಈ ಬೃಹತ್ ಯೋಜನೆ ಮೂಲಕ ಅಘನಾಶಿನಿ ನದಿ ನೀರನ್ನ ಬೇರೆಡೆಗೆ ಸಾಗಿಸಿದರೆ ಕುಮಟಾ ಸೇರಿದಂತೆ ಜಿಲ್ಲೆಯ ಜನರ ಗತಿ ಏನು ಎಂಬ ಪ್ರಶ್ನೆ ಕೂಡ ಎದುರಾಗಿದೆ. ಇನ್ನು ಈ ಬೃಹತ್ ಯೋಜನೆ ಇಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿಗಳಷ್ಟಾಗಿದ್ದು, ಆರ್ನೂರು ಎಕರೆಗಿಂತಲೂ ಹೆಚ್ಚಿನ ಅರಣ್ಯ ಪ್ರದೇಶಗಳು ಇದರಿಂದ ನಾಶವಾಗುವ ಸಾಧ್ಯತೆ ಇದೆ. ಎತ್ತಿನ ಹೊಳೆ ಯೋಜನೆಗಿಂತ ದೊಡ್ಡದಾದ ಯೋಜನೆಯಾಗಿದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಜನರು ಕೈಗಾ, ಶಿಬರ್ಡ್, ಲಿಂಗನ್ಮಕ್ಕಿ, ಗೇರ್ಸೊಪ್ಪ ಡ್ಯಾಂ ಹಾಗೂ ಇನ್ನಿತರ ಅನೇಕ ಯೋಜನೆಗಳಿಂದ ಜಿಲ್ಲೆಯ ಜನ ತುಂಬಾ ತೊಂದರೆಯನ್ನ ಅನುಭವಿಸಿದ್ದು, ಅಂಥದ್ರಲ್ಲಿ ಇಂತಹ ಯೋಜನೆಗಳಿಂದ ಇಡೀ ಜಿಲ್ಲೆಯ ಜನ ತತ್ತರಿಸಿ ಹೋಗುವ ಸಾಧ್ಯತೆ ಇದೆ. ಜನರನ್ನ ರಕ್ಷಿಸಬೇಕಾದ ಸರ್ಕಾರವೇ ಜನರ ಜೀವನವನ್ನ ತೆಗೆಯುವ ದುಸ್ಸಾಹಸಕ್ಕೆ ಕೈ ಹಾಕಿರುವುದು ದುರಂತವೇ ಸರಿ. ಜಿಲ್ಲೆಯ ಜನ ತಿರುಗಿ ಬೀಳುವ ಮುನ್ನ ಸರ್ಕಾರ ಈ ಯೋಜನೆಯನ್ನ ಕೈಬಿಡಲೇಬೇಕು. ಇಲ್ಲವಾದರೆ ಜಿಲ್ಲೆಯ ಜನ ಯಾವುದೇ ರೀತಿಯ ಹೋರಾಟಕ್ಕೆ, ತ್ಯಾಗಕ್ಕೂ ಸಿದ್ಧ ಎಂದು ಉತ್ತರ ಕನ್ನಡ ಉಳಿಸಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎಂಜಿ ಭಟ್ ಸರ್ಕಾರವನ್ನ ಎಚ್ಚರಿಸಿದ್ದಾರೆ.
ಉತ್ತರಕನ್ನಡ ಜಿಲ್ಲೆಗೆ ಸರ್ಕಾರ ಇನ್ನೊಂದು ಆಘಾತಕಾರಿ ಯೋಜನೆಯನ್ನು ಜಾರಿ ತರಲಿಕ್ಕೆ ಹೊರಟಿದೆ. ಅಘನಾಶಿನಿ ತಿರುವು ಯೋಜನೆ. ಅಘನಾಶಿನಿ ನದಿಯನ್ನು ತಿರುವು ಮಾಡಿಕೊಂಡು ವೇದಾವತಿ ನದಿಗೆ ಸಂಪರ್ಕಿಸಿ ಅಲ್ಲಿಂದ ವಾಣಿವಿಲಾಸ ಜಲಾಶಯವನ್ನು ಭರ್ತಿ ಮಾಡುವುದರ ಮೂಲಕ ಅಲ್ಲಿ ನೀರಾವರಿ ಯೋಜನೆಯನ್ನು ಜಾರಿ ತರಲಿಕ್ಕೆ ಹೊರಟಿದೆ.
ಇವತ್ತು ಉತ್ತರಕನ್ನಡ ಜಿಲ್ಲೆಯ ಜನ, ಸಮಸ್ತ ಜನರ ಪರವಾಗಿ ಕೇಳ್ತಾ ಇದ್ದೇನೆ, ಈ ಒಂದು ಸರ್ಕಾರಕ್ಕೆ ಏನು ಬುದ್ಧಿ ಇದೆಯಾ ಅಂತ. ಯಾಕೆಂದ್ರೆ ಈಗಾಗಲೇ ಶರಾವತಿ ಪಂಪ್ಡ್ ಸ್ಟೋರೇಜ್ನ ತೊಂದರೆಗಳನ್ನು, ತಾಪತ್ರಯಗಳನ್ನು, ಜನರಿಗೆ ಆಗುವ, ಜಿಲ್ಲೆಯ ಜನರಿಗೆ ಆಗುವ ಸಮಸ್ಯೆಗಳನ್ನು ಇಟ್ಟುಕೊಂಡು ಜಿಲ್ಲೆಯ ಜನ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಈ ಒಂದು ಅಘನಾಶಿನಿ ಯೋಜನೆಯನ್ನು ಜಾರಿ ತರಲಿಕ್ಕೆ ಹೊರಟಿದೆಯಲ್ಲ, ಏನು ಬುದ್ಧಿ ಇದೆಯಾ ಅಂತ. ಖಂಡಿತವಾಗಿ ಬುದ್ಧಿವಂತರೇ ಸರ್ಕಾರದವರು. ಯಾಕೆಂದ್ರೆ ಈ ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿಗಳ ಈ ಯೋಜನೆಯಿಂದ ಅವರ ಕಿಸೆ ತುಂಬ್ತದಲ್ವಾ, ಹಾಗಾಗಿ ಇಲ್ಲಿ ಜನ, ಜಿಲ್ಲೆಯ ಜನ ಸತ್ತರೇನು ಅಂತ. ಹಾಗಾಗಿ ಈ ಒಂದು ಬೃಹತ್ ಅರಣ್ಯ ನಾಶ ಆಗುವುದರ ಜೊತೆಗೆ, ಪರಿಸರ ನಾಶ ಆಗುವುದರ ಜೊತೆಗೆ ಇಡೀ ನಮ್ಮ ಜಿಲ್ಲೆಯ ಸಹಸ್ರಾರು ಕುಟುಂಬಗಳು, ಲಕ್ಷಾಂತರ ಜನರಿಗೆ ಜೀವನವನ್ನೇ ಕಸಿದುಕೊಳ್ಳುವಂತಹ ಇಂಥ ಯೋಜನೆಯನ್ನ ನಮ್ಮ ಇಡೀ ಜಿಲ್ಲೆಯ ಜನ ಒಕ್ಕೊರಲಿಂದ ವಿರೋಧಿಸ್ತೇವೆ. ಹಾಗಾಗಿ ನಮ್ಮ ಈ ಒಂದು ಜಿಲ್ಲೆಯ ಜನರು ಈ ಒಂದು ಅಘನಾಶಿನಿ ಯೋಜನೆ ಆಗದೇ ಇರಬೇಕು, ಆಗಬಾರದು ನಮಗೆ. ಅದಕ್ಕಾಗಿ ಯಾವ ಹೋರಾಟಕ್ಕೂ ಸಿದ್ಧ ನಾವು ಮತ್ತು ಯಾವ ತ್ಯಾಗಕ್ಕೂ ಸಿದ್ಧ ಅನ್ನೋ ಸ ಒಂದು ಸಂದೇಶವನ್ನು ಈ ಮೂಲಕ ಕೊಡ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉತ್ತರಕನ್ನಡ ಉಳಿಸಿ ಹೋರಾಟ ಸಮಿತಿ ವತಿಯಿಂದ ಈ ಒಂದು ಯೋಜನೆಯ ವಿರುದ್ಧ ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ. ಹಾಗಾಗಿ ಸದ್ಯದಲ್ಲೇ ನಮ್ಮ ಉತ್ತರಕನ್ನಡ ಜಿಲ್ಲೆಯ ಪ್ರಮುಖರುಗಳನ್ನು ಮತ್ತು ಸಾಮಾಜಿಕ ಹೋರಾಟಗಾರರನ್ನು ಸೇರಿಸಿಕೊಂಡು ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಅಘನಾಶಿನಿಯನ್ನು ಉಳಿಸಿ ಹೇಳುವಂತಹ ಹೋರಾಟ ಆರಂಭ ಆಗಲಿಕ್ಕಿದೆ. ಹಾಗಾಗಿ ಉತ್ತರಕನ್ನಡ ಉಳಿಸಿ ಹೋರಾಟ ಸಮಿತಿಯಿಂದ ಈ ಒಂದು ಸಂದೇಶವನ್ನು ನಾನು ಕೊಡ್ತಾ ಇದ್ದೇನೆ.
Canara Plus News, Kumta.